ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವು ಒಂದು ನಮ್ಮ ಪರಿಚಯ ಅಂತ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ರಿಲೇಟಿವ್ಸ್ಗಿಂತ ಹೆಚ್ಚಾದಂಥವರು ನಮ್ಮ ಭಕ್ತರು, ಶ್ರೀ ಗುರು ತೀರ್ಥರಾಮಲಿಂಗೇಶ್ವರನ ಭಕ್ತರು ಮದುವೆಯ ಸಮಾರಂಭಕ್ಕೆ ಹೋಗಿದ್ವಿ. ಮದುವೆ ಮಾತ್ರ ತುಂಬ ಅದ್ಧೂರಿಯಾಗಿತ್ತು. ಮತ್ತು ಪೂಜೆ ವಿಚಾರಕ್ಕೆ ಬಂದರೆ ಅಲ್ಲಿ ಕೂರಿಸಿರ್ತಕ್ಕಂತಹ ಪಂಚಗೌರಿಯರು ಎಲ್ಲರಿಗೂ ಕೂಡ ಆಕರ್ಷಣೀಯವಾಗಿದ್ರು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪಂಚಗೌರಿಯರನ್ನು ನೋಡಿದ್ರೆ ನಮಗೆ ಏನೋ ಒಂದು ರೀತಿಯಾದಂಥ ದೈವಿಕ ಮನೋಭಾವ ಹಾಗೂ ಕೈ ಎತ್ತಿ ಮುಗಿಬೇಕಪ್ಪ ಅನ್ನೋ ರೀತಿಯಲ್ಲಿ ಆ ಪಂಚಗೌರಿಯರು ಶಿವಪಾರ್ವತಿಯರನ್ನು ನಮ್ಮ ಅರ್ಚಕರಾದಂತಹ ಮರುಳಸಿದ್ಧ ಶಾಸ್ತ್ರಿಯವರು ಅಲ್ಲಿ ಅರೇಂಜ್ ಮಾಡಿದರು. ಸ್ನೇಹಿತರೆ, ಅವರಿಗೆ ಎಷ್ಟು ಒಂದು ನಮಸ್ಕಾರಗಳನ್ನು ಹೇಳಿದರೂ ಕೂಡ ಸಾಲದು. ಆ ಪಂಚಗೌರಿಯರ ಜೊತೆಯಲ್ಲಿ ಪಂಚಕಲಶಗಳು. ಪಂಚಕಲಶಗಳು ಅಂದರೆ ನಮ್ಮ ವೀರಶೈವ ಧರ್ಮದಲ್ಲಿ ಇರ್ತಕ್ಕಂತಹ ಪಂಚಪೀಠಗಳನ್ನು ಪ್ರತಿನಿಧಿಸುತ್ತೆ ಹಾಗೂ ಪಂಚಭೂತಗಳನ್ನು ಪ್ರತಿನಿಧಿಸುತ್ತೆ ಹಾಗೂ ಪರಶಿವನಿಗೆ ಇರ್ತಕ್ಕಂತಹ ಪಂಚಮುಖಗಳನ್ನು, ಆ ಪರಮೇಶ್ವರನಿಗಿರ್ತಕ್ಕಂಥ ಐದು ಮುಖಗಳು ನಮಗೆ ನೆನಪಿಗೆ ಬರುತ್ತೆ. ಅದೇ ಸದ್ಯೋಜಾತ, ವಾಮದೇವ, ಅಘೋರ, ಈಶಾನ ಮತ್ತು ತತ್ಪುರುಷ ಅಂತಕ್ಕಂಥ ಐದು ಮುಖಗಳು ಪರಮೇಶ್ವರನ ಪ್ರತಿಬಿಂಬಗಳಾಗಿ ಕಲಶದಲ್ಲಿ ಕಂಗೊಳಿಸ್ತಾ ಇರ್ತಕ್ಕಂಥದ್ದನ್ನು ಕಾಣ್ತೀವಿ ಸ್ನೇಹಿತರೆ. ಅದರಲ್ಲೂ ಈ ಮದುವೆಗೆ ನಾವು ಸಕುಟುಂಬ ಸಪರಿವಾರ ಸಮೇತ ಹೋಗಿದ್ವಿ. ನಾವು ಯಾವುದೇ ಮದುವೆಗಾದರೂ ಅಷ್ಟೇ ನಾವು ಫ್ಯಾಮಿಲಿ ಸಮೇತ ಹೋಗೋದು. ಅದರಲ್ಲೂ ನಮಗೆ ರಿಸೆಪ್ಷನ್ ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದೇನೋ ಒಂಥರ ಫಾರಿನ್ ಕಲ್ಚರ್ ಅಂತ ನಮಗೆ ಫೀಲ್ ಆಗುತ್ತೆ. ಆದರೂ ಇವಾಗ ನಾವು ಧಾರಾ ಮುಹೂರ್ತಕ್ಕೆ ಹೋಗ್ತೀವಿ ಎಲ್ಲೇ ಹೋದರೂ ಕೂಡ. ನಾನು ನಮ್ಮ ಶ್ರೀಮತಿಯವರಾಗಿರ್ತಕ್ಕಂತಹ ಶ್ರೀಮತಿ ಕಾವ್ಯ ಹಾಗೂ ನಮ್ಮ ಮುದ್ದಿನ ಮಕ್ಕಳಾದಂತಹ ನಮಿತಾ ಶಾಸ್ತ್ರಿ ಹಾಗೂ ಕಿಶನ್ ಶಾಸ್ತ್ರಿಯವರು ಈ ಮದುವೆಯಲ್ಲಿ ಪಾಲ್ಗೊಂಡು ತುಂಬ ಅದ್ಭುತವಾಗಿ ಆ ದಂಪತಿಗಳಿಗೆ ಆಶೀರ್ವಾದವನ್ನು ಮಾಡಿ ಹಾಗೂ ಅವರ ಒಂದು ಪ್ರೀತಿಯ ಉಡುಗೊರೆಗಳನ್ನು ಸ್ವೀಕರಿಸಿ ನಾವು ದಂಪತಿಗಳಿಗೆ ಉಡುಗೊರೆಗಳನ್ನು ಕೊಟ್ಟು ತುಂಬ ದೈವಿಕವಾಗಿ ಧಾರ್ಮಿಕವಾಗಿ ಈ ಮದುವೆನ ಎಂಜಾಯ್ ಮಾಡಿದ್ವು ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀವಿ. ಶುಭ ದಿನ, ಧನ್ಯವಾದ ಎಲ್ಲರಿಗೂ. ಆ ಪರಮೇಶ್ವರನ ಆಶೀರ್ವಾದ ಸದಾಕಾಲ ಇರಲಿ ಸ್ನೇಹಿತರೆ.